Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆನೇ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ಹೊರಗಡೆ ರಂಗೋಲಿ ಹಾಕಿ ಪೂಜೆ ಎಲ್ಲ ರೆಡಿ ಮಾಡಿಕೊಟ್ಟೆ. ನನ್ನ ಮಗಳು ಪೂಜೆ ಮಾಡಿದ್ಲು. ಇವತ್ತು ಏನು ವಿಶೇಷ ಅಂತಂದರೆ ನನ್ನ ಮಗಳದ್ದು ಹುಟ್ಟಿದ ದಿನ. ಇವತ್ತು ಎಂಟನೇ ವರ್ಷದ್ದು ಬರ್ತಡೇ. ಬರ್ತಡೇನ ತುಂಬ ಸಿಂಪಲಾಗಿ ಸೆಲೆಬ್ರೇಟ್ ಮಾಡ್ತೀವಿ. ಮೊದಲೆಲ್ಲ ಐದನೇ ವರ್ಷದವರೆಗೂ ತುಂಬ ಗ್ರ್ಯಾಂಡಾಗಿ ವರ್ಷ ವರ್ಷವೂ ಗ್ರ್ಯಾಂಡಾಗಿ ಮಾಡ್ತಾಯಿದ್ವಿ. ಇವಾಗ ಹೊಸ ಬಟ್ಟೆ ತೊಗೊಟ್ಬಿಟ್ಟು ಕೇಕ್ ಕಟ್ ಮಾಡಿಸ್ತೀವಿ ಅಷ್ಟೇ ಸಿಂಪಲಾಗಿ. ನನ್ನ ಮಗಳು ಫ್ರೆಂಡ್ಸ್ ಎಲ್ಲರನ್ನೂ ಕರೀತಾಳೆ ಅಷ್ಟೇ. ರಿಲೇಟಿವ್ಸು, ಅಕ್ಕಪಕ್ಕದ ಮನೆಯವ್ರು ಯಾರನ್ನೂ ಕರೆಯಲ್ಲ. ಮೊದಲಾದ್ರೆಲ್ಲ ಕರಿತಾ ಇದ್ವಿ, ಇವಾಗ ಅಷ್ಟೇನು ಬೇಡ ಅಂತ ಹೇಳ್ಬಿಟ್ಟು ಸಿಂಪಲಾಗಿ ಮಾಡ್ತಾಯಿದ್ದೀವಿ. ನಮ್ಮ ಮನೆಯವ್ರು ಇನ್ನೂ ಕೇಕ್ ತಂದಿರಲಿಲ್ಲ, ತರ್ತಾಯಿದ್ದೀನಿ ಅಂತ ಫೋನ್ ಮಾಡಿದರು. ಅಲ್ಲಿವರೆಗೆ ಸ್ವಲ್ಪ ಮಕ್ಕಳಿಗೆ ತಿನ್ನೋಕ್ಕೆ ಮೋಮೋಸ್ ಮಾಡೋದ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ನಿಂತ್ಕೊಳ್ರಿ ಎಲ್ಲ ಸುತ್ತ, ಈ ಕಡೆ ಹಸಿ ಆ ಕಡೆ ಹಸಿ ಇಲ್ಲ.
ಬಾ
ನೀವು ಫೋಟೋ ತೆಗಿ ಮೇಯ್ಸೋಣ ವಿಡಿಯೋ ಮಾಡ್ತೀನಿ.
ವಿಡಿಯೋ ಮಾಡಿದಿರಿ ನೀವು.
ಹ್ಞೂ
ಅಮ್ಮ ಉಪ್ಪನ್ನ
ಏನು ಗುಂಡಿ?
ಬಟ್ಟೆ
ಬಾ ನೀನು ಈ ಕಡೆ ಬಾ, ನಿಂತ್ಕೊ ಇಲ್ಲಿ ಅಕ್ಕನ ದಂಡಲ್ಲಿ ನಿಂತ್ಕೋ. ಕೊಡ್ತಾ ಈಗ
ಕೈ ಸುಟ್ಕೊಬಿಟ್ಟೆಕವ.
ಈ ಕಡೆ ತೇ ಸುಬ್ರಿ, ತಿರುಗೋ ಈ ಕಡೆ.
ಅಲ್ಲಿ
ಏ
ಅಲ್ಲಿ ನಿಂತ್ಕೋ, ಫೋಟೋ ತೆಗಿತಾರೆ ಈಗ, ಕಟ್ ಮಾಡು ಈಗ.
ನಿಂತ್ಕೊ ನೆಟ್ವಾಗ. ನಿಂತ್ಕೊ ಕಳ್ಸಿ.
ಇವನ್ನ ನಿಲ್ಸಿ ಅಕ್ಕ, ಇಲ್ಲಿ ನಿಲ್ಸಿ, ಇಲ್ಲಿ ನಿಲ್ಸಿ, ನಿಲ್ಸಿ ಇಲ್ಲಿ.
ಹಾಂ, ಮುಂದಕ್ಕೆ
Day to you, happy birthday to you.
ಹಾ, ಕಟ್ ಮಾಡಿ ತಿನ್ಸು, ಆಲ್ಗತೆ ತಿನ್ಸು. ಹಿಂಗೆ ಕಟ್ ಮಾಡಿ, ಇಬ್ರು ಕಟ್ ಮಾಡಿ ತೋರ್ಸು. ಕಟ್ ಮಾಡು ಒಂದ್ಸರಿ,
Cut ಮಾಡು, ಕಟ್ ಮಾಡಿ ತಿನ್ಸವ.
ಕೈ ಇಟ್ಕೊಳ್ರಿ.
ಎಲ್ಲ ಸೇರ್ಕ ಕಟ್ ಮಾಡಿ.
ಹಾಂ ಬಿಡಿ.
ಹ್ಮ್ ಈಗ ನೀ ತಿನ್ಸು ಈಗ.
ನೀವು ನಿಲ್ಸ್ಕೋ.
ಆಮೇಲೆ ಎಲ್ರು ಕಟ್ ಮಾಡ್ಕೊಡ, ಆಮೇಲೆ ಕಟ್ ಮಾಡಿ ಎಲ್ರಿಗೂ ಒಂದ್ಸತಿ ತಿನ್ಸು.
ತಿರ್ಕೋ. ಈ ಕಡೆ ತಿರ್ಕೋ. ನಾವು ತಿಳಿಸೋಲ್ಲ. ತಿರ್ಕೋ. ಚಂದ ಈ ಕಡೆ ಬಾ. ಚಂದು ಸ್ವಲ್ಪ ಈ ಕಡೆ ಬಾ.
ಹಾ, ತಿನ್ಸು.
ತಿನ್ಸ್ಬಿಡೋದನ್ನ.
ಹ್ಞೂ, ಈ ಕಡೆ ತಿರ್ಕೋ.
ಹಾ, ತಿನ್ಕಳಿ ಇಬ್ರು ಈಗ.
ಹ್ಞೂ, ಈ ಕಡೆ ತಿರ್ಕೊಳ್ಳಿ ಇಬ್ರು.
ಹ್ಮ್ ಹಂಗ
ಇಬ್ರು ಈ ಕಡೆ ತಿರ್ಕೊಳ್ಳಿ ಹೋಗ.
ಬಾ ತನುಷ್ಕಾ.
ಹ್ಞೂ, ಕಣ್ಣು ಮುಚ್ಚಿಬಿಡ್ತಾ ಇದು.
ಆಮೇಲೆ ತಿಂತಾರೆ ಬಿಡು.
ಕಣ್ಣು ಮುಚ್ಚಿಬಿಡ ಸುಬು.
ಈ ಕಡೆ ತಿರ್ಕೋ. ಹ್ಞೂ, ಅವ್ರು ತಿನ್ಸಿ ಹೋಗ ನೀನು. ಹಾಂ, ಈ ಕಡೆ ತಿರ್ಕೊಳ್ಳಿ ಇಬ್ರು.
ಜೋರು ಮಾತಾಡ್ಲಿಲ್ಲ.
ಹ್ಮ್
ಏನದು?
ಹಾಂ, ಈ ಕಡೆ ತಿರ್ಕೊಳ್ಳಿ. ಚೆನ್ನಾಗಿ ತಿರ್ಕೋ.
ಹ್ಞೂ, ಪಾಪಕ್ಕೆ ತಿನ್ಸೀಗ.
ಹ್ಮ್ ಹ್ಮ್
ಪಾಪು ಹೋಗಮ್ಮ. ಅಕ್ಕ
ಹಾಂ.
ಅವ.
ಲೇ, ಇನ್ನೊಬ್ಳು ಫ್ರೆಂಡ್ ಬರ್ಲೇ ಇಲ್ಲ.
ಹಾ, ನಿಂತ್ಕೊಳ್ಳಿ.
ನಿಂತ್ಕೊಳ್ಳಿ. ಎದು ಕರ್ಕತ್ತೀವಿ.
ಹಾ.
ಕೇಕ್ ಕೊಡ್ತೀವಿ, ಕೇಕ್ ಕೊಡ್ತೀವಿ.
ಏಯ್ ಏಯ್, ಈ ಕಡೆ ತಿರ್ಗ.
ಅಲ್ಲಿ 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 ಅಲ್ಲಿ
ಅಲ್ಲಿ ಅಲ್ಲಿ ನೋಡಲ್ಲಿ, ಅಲ್ಲಿ ಅಲ್ಲಿ.
ಆಮೇಲೆ ಹೋಗೋ.
ಹ್ಮ್.
ನೀವು ಒಂಟಿ ತೆಗಿಸ್ಕೊಂಡು. ಇನ್ನು ಮಕ್ಕಳೆಲ್ಲ ಗಿಫ್ಟು ಅಂತ ಹೇಳ್ಬಿಟ್ಟು ಪೆನ್ಸಿಲು, ಪೆನ್ನು ಆ ಥರ ಎಲ್ಲ ಕೊಟ್ಟಿದ್ದರು. ನಾನು ಅಷ್ಟೇ ಈ ಸಲ ಗಿಫ್ಟ್ ಏನು ತರಲಿಲ್ಲ. ಒಂದು ವಾಚ್ ಕೇಳಿದ್ಲು, ಅದನ್ನ ಬುಕ್ ಮಾಡಿದ್ದೆ, ಅದನ್ನೇ ಕೊಡ್ತಾಯಿದ್ದೀನಿ. ಇವಾಗ ಹಾಕ್ಕೊಳ್ತಾ ಇದ್ದಾಳೆ ಅವಳು.
ಅಕ್ಕ, ಅಲ್ಲಿ ತೋರ್ಸ.
ಹಾಕು ಕೈಗ ಒಂದು ಹಾಕು, ಯಾವ್ದಾರು ಒಂದು.
ಒಂದು ಕಡೆಯಲ್ಲೇ ನೋಡ್ತೀನಿ.
ಇರು ಇರು, ಹಾಕೋಣ. ಇತ್ಕೊಳ್ಳಿ ಈ ಕೈ. ಅದು ಲೈಟ್ ಬರುತ್ತೆ, ಅದು ಲೈಟ್ ಬರ್ಸೆ ಇದ್ಯಾಕ ಫಸ್ಟ್?
ಒಂದು ಹಾಕ್ರಿ, ಎರಡು ಏನಕ್ಕೆ ಹಾಕ್ತಿದ್ದಾರೆ? ಅದು ಹಾಕಿ ತೆಗ್ದಾದ್ಮೇಲೆ ಹಾಕೊಳ್ಳಿ ಬಿಡಿ.
ಇರು ಇರು, ತೆಗ್ದಾಕದ.
ತೆಗ್ದಾಕು, ಅದು ಹಾಕಿದ್ಮೇಲೆ.
ಪರೋಟ, ಚಟ್ನಿ, ದೋಸೆ, ಇಡ್ಲಿ, ಬಾತು, ಪೂರಿ.
ಅಕ್ಕ, ಬಿದೋಗಿತ್ತಲ್ಲ ಅಕ್ಕ ಇದು.
ಬಾ, ಹಾಕ್ಬಿಡ್ನಿ ಪರೋಟ.
ಅದು.
ಅದು ಬಿದ್ದೋಯ್ತು, ಅದು ಬೆಲೆಂಟಿಸ್ಕೊಟ್ಬಿಡು.
ತಗೋ ಪರೋಟ.
ಆಯ್ತಾ? ದೊಡ್ಡದ ಚಿಕ್ಕ?
ಅಯ್ಯೋ, ಈ ಥರದ ನನ್ನ ಹತ್ರ ಬ್ಲೂ ಬ್ಲ್ಯಾಕ್ ಕಲರ್ ಇದೆ. ಅದು ಲೈಟ್ ಬರುತ್ತೆ ನೋಡು. ಆಂಟಿ, ಆಂಟಿ.
ಅದು ಸಾಕು. ಚಪ್ಲಿತು.
ಅಕ್ಕ, ಚಂದನ ಅಕ್ಕ.
ತಗೋ. ನಿಂಗೆ.
ಟೈಮ್ ಬಂದು ನಾಲ್ಕು ಗಂಟೆ ಆಗಿತ್ತು. ಇವಾಗ ರೆಡಿಯಾಗಿ ನಾವು ಸುತ್ತೂರಿಗೆ ಹೋಗ್ತಾಯಿದ್ವಿ. ಜಾತ್ರೆಗೆ ಹೋಗಿರಲಿಲ್ಲ, ಒಂದು ಮೂರು ನಾಲ್ಕು ವರ್ಷ ಆಗಿತ್ತು ಹೋಗಿ. ಅದಕ್ಕೆ ಇವತ್ತು ಹೋಗೋದಾ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ವಿ. ಅಲ್ಲಿ ಹೋದ್ಮೇಲೆ ಮಕ್ಕಳೆಲ್ಲ ಆಟ ಆಡೋದು, ಸ್ವಲ್ಪ ಸ್ವಲ್ಪ ಮಾತ್ರ ವೀಡಿಯೋ ಮಾಡ್ಕೊಂಡಿದ್ದೀನಿ. ಜನ ತುಂಬ ರಶ್ ಇದ್ದರು, ಅದಕ್ಕೆ ಜಾಸ್ತಿ ವೀಡಿಯೋನು ಮಾಡೋಕ್ಕಾಗಲಿಲ್ಲ. ಎಷ್ಟು ಮಾಡಿದ್ದೀನಿ ಅಷ್ಟು ಮಾತ್ರ ಹಾಕ್ತಾಯಿದ್ದೀನಿ. ನೋಡ್ತಾನೆ ಇಲ್ಲವ.
ಈ ಕಡೆ ಹಿಂಗ್ ಬನ್ನಿ.
ದಾರಿ ಮಾಡಿದ್ರೆ ಸುಮ್ಮನೆ ಹೋಗ್ತಿದ್ದೆ.
ನೋಡಿ ಇಲ್ಲಿ ಗುಳ್ಳಸಿ ಇದು ಕಾಲು ಒಂದು ಅಡಿಯದ. ಬೇಗೂರು ಕಿವಿ ಸಾಕಿವೆಲ್ಲ ಅದೇ ಕಪ್ಪು. ಇಲ್ಲ ಕೇಳಾರು ಕುರಿಮರಿ. ಕೃಷ್ಣಾಪುರ ಹುಲ್ಲಳ್ಳಿ ಕೆಂಬಾಲ್ ಗ್ರಾಮ ಕೆಂಬಾಲ್ಗೆ ಹೋಗ್ಬೇಕು ಸುತ್ತ ಸುತ್ತ ಬಂಡೂರು ಮರಿಗಳು.
ಹಾಂ,
ಮಳವಳ್ಳಿ.
ಅದೇನು ಮಾಡಲ್ಲ.
ತಾತ ತಾತ ಬಾ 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 ಇಲ್ಲಿ ಇಲ್ಲಿ ಇಲ್ಲಿ. ಅದು ಮರ ಮೇಯ್ತಾ ಅದ.
ಇವು ಸಿರೋಹಿ.
ಬಾ ಬಾ
ಎಷ್ಟು ಕಪ್ಪಗದ ಅದು.
ಇದೇನು?
ಬಾ ಬಾ ಬಾ. ತಗೋ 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 ಬಾ.
ಅಮ್ಮ,
ಕಿವಿ ಕತ್ತರಿಸಿರೋದು.
ಜಾಸ್ತಿ ಸುಸ್ತಾಗುತ್ತಿಲ್ಲ. ಸಿಗಲ್ಲ ಬಂದು.
ಪ್ರೀತು. ಜಾತ್ರೆ ಎಲ್ಲ ನೋಡಿಕೊಂಡು ಮನೆಗೆ ಬಂದ್ವಿ. ಮಕ್ಕಳು ತುಂಬ ಎಂಜಾಯ್ ಮಾಡಿದ್ರು. ಗೇಮ್ಸ್ ಎಲ್ಲ ಆಟ ಆಡಿಬಿಟ್ಟು ಓಡಾಡಿ ಎಲ್ಲ ತುಂಬ ಖುಷಿ ಆಯಿತು ಅವ್ರಿಗೆ. ಊಟನೂ ಮಾಡಲಿಲ್ಲ, ಅಲ್ಲಿ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಬಂದ್ಬಿಟ್ಟು. ನನ್ನ ಮಗ ಮಧ್ಯಾಹ್ನ ಮಲ್ಕೊಂಡಿರಲಿಲ್ಲ, ಅದಕ್ಕೆ ಅವನಿಗೆ ಬೇಗ ನಿದ್ದೆನೇ ಬೇರೆ ಬಂದುಬಿಟ್ಟಿತ್ತು. ಅವನು ಊಟನೂ ಮಾಡಲಿಲ್ಲ, ಹಂಗೆ ಮಲ್ಕೊಬಿಟ್ಟ ನಿದ್ದೆ ಬಂತು ಅಂತ. ನಾವು ಊಟ ಮಾಡಿಕೊಂಡು ಟಿ ವಿ ನೋಡ್ತಾ ಕೂತ್ಕೊಂಡಿದ್ವಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಗಿಲ್ಲಿ ವಿನ್ ಆಗಿರೋದಕ್ಕೆ ಯಾರಿಗೆಲ್ಲ ಖುಷಿ ಆಯಿತು ಕಮೆಂಟ್ ಮಾಡಿ. ನಾಳೆ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಬಾಯ್.